Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ನಾವು Axis neo credit card ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ನೀವೇನಾದರೂ ಹೊಸ ಕ್ರೆಡಿಟ್ ಕಾರ್ಡ್ ತಗೋಬೇಕು ಅನ್ಕೊಂಡಿದ್ದೀರಾ ಅಂತಂದರೆ ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಈ ಆಕ್ಸಿಸ್ ನಿಯೋ ಕ್ರೆಡಿಟ್ ಕಾರ್ಡ್ನಲ್ಲಿ ಏನೆಲ್ಲ ಒಂದು ಅಡ್ವಾಂಟೇಜಸ್ ಇದೆ, ಏನೆಲ್ಲ ಡಿಸ್ಅಡ್ವಾಂಟೇಜಸ್ ಇದೆ, ಇದನ್ನ ತಗೊಳ್ಬೋದಾ, ಏನೆಲ್ಲ ಚಾರ್ಜಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಆಕ್ಸಿಸ್ ನಿಯೋ ಕ್ರೆಡಿಟ್ ಕಾರ್ಡ್ನ ಮೇನ್ ಫೀಚರ್ಸ್ ಬಗ್ಗೆ ಮಾತಾಡೋದಾದ್ರೆ, ಸೊ ಈ ಕ್ರೆಡಿಟ್ ಕಾರ್ಡ್ಗೆ ನಾವು ಯಾವ ರೀತಿ ಫೀಸನ್ನು ಕಟ್ಟಬೇಕಾಗಿಲ್ಲ. ನಮಗೆ life time free of cost ಆಗಿ ಈ ಕ್ರೆಡಿಟ್ ಕಾರ್ಡ್ ಸಿಗ್ತಾ ಇರುವಂಥದ್ದು. ಮಂತ್ಲಿ ಫೀಸ್ ಆಗಿರ್ಬೋದು ಅಥವಾ ಜಾಯ್ನಿಂಗ್ ಫೀಸು, ಇಯರ್ಲಿ ಫೀಸ್ ಯಾವುದಿರಲ್ಲ, ಲೈಫ್ ಟೈಮ್ಗೆ ಫ್ರೀ ಆಫ್ ಕಾಸ್ಟ್ ಆಗಿ ಸಿಗ್ತಾ ಇದೆ. ಅಷ್ಟೇ ಅಲ್ಲದೆ ಇನ್ ಕೇಸ್ ನೀವೇನಾದರೂ ಮೈಂಟ್ರಾದಲ್ಲಿ ಶಾಪಿಂಗ್ ಮಾಡ್ತೀರಾ ಅಂತಂದರೆ ನಿಮಗೆ ಎವ್ರಿ ಟೈಮ್ 10%ವರೆಗೂ ಡಿಸ್ಕೌಂಟಲ್ಲಿ ಸಿಗ್ತಾ ಇರುವಂಥದ್ದು. ಆಮೇಲೆ ನೀವೇನಾದರೂ ಜೊಮ್ಯಾಟೊದಲ್ಲಿ ಫುಡ್ ಆರ್ಡರ್ ಮಾಡ್ತೀರಾ ಅಂತಂದರೆ ಅಪ್ ಟು 40%ವರೆಗೂ ನಿಮಗೆ ಡಿಸ್ಕೌಂಟ್ ಸಿಗ್ತಾ ಇದೆ. ಸೊ ಮಂತ್ಲಿ 2 ಟೈಮ್ಸ್ ಸಿಗ್ತಾ ಇದೆ, ಆಯಿತಾ? 124 ರುಪೀಸ್ ಅನ್ನೋ ಥರ ನಿಮಗೆ 2 ಟೈಮ್ಸ್ ಸಿಕ್ಕರೆ ಒಂದು ವರ್ಷಕ್ಕೆ ಅಪ್ರಾಕ್ಸಿಮೇಟ್ಲಿ 2880 ರೂಪಾಯಿವರೆಗೂ ನಾವಿಲ್ಲಿ ಹಣವನ್ನು ಉಳಿತಾಯ ಮಾಡ್ಬೋದು. ಆಮೇಲೆ ನೀವೇನಾದರೂ ಯುಟಿಲಿಟಿ ಬಿಲ್ನ ಅಮೆಜಾನ್ ಪೇ ಮೂಲಕ ಪೇ ಮಾಡ್ತೀರಾ ಅಂತಂದರೆ ಅಲ್ಲಿ ಸಹಿತ ನಮಗೆ 5% ಇಲ್ಲಿ ಹಣ ಉಳಿತಾಯ ಆಗುತ್ತೆ. ಆಮೇಲೆ ನೀವೇನಾದರೂ ಬುಕ್ ಮೈ ಶೋದಲ್ಲಿ ಟಿಕೆಟ್ಸ್ ಬುಕ್ ಮಾಡ್ತೀರಾ ಅಂತಂದರೆ ಮಂತ್ಲಿ ನಿಮಗೆ ಒಂದು 100 ರುಪೀಸ್ವರೆಗೂ ಡಿಸ್ಕೌಂಟ್ನ ಕೊಡ್ತಾ ಇರುವಂಥದ್ದು. ಆಮೇಲೆ ನೀವೇನಾದರೂ ಪಾರ್ಟ್ನರ್ ರೆಸ್ಟೋರೆಂಟ್ಸಲ್ಲಿ ನೀವು ಊಟ ಮಾಡ್ತೀರಾ ಅಂತಂದರೆ ಅಥವಾ ರೆಸ್ಟೋರೆಂಟ್ಸ್ಗಳಿಗೆ ಹೋಗ್ತೀರಾ ಅಂತಂದರೆ ಅಲ್ಲಿ ಸಹಿತ ನಿಮಗೆ 10%ವರೆಗೂ ಇಲ್ಲಿ ನಿಮಗೆ ಹಣ ಉಳಿತಾಯ ಆಗ್ತದೆ. ಆಮೇಲೆ ಬ್ಲಿಂಕಿಟ್ ಯೂಸ್ ಮಾಡ್ತೀರಾ ಅಂದರೆ ಸಹಿತ 10%ಅಲ್ಲಿ ನಿಮಗೆ ಅಲ್ಲಿ ಉಳಿತಾಯ ಆಗ್ತಾ ಇರುವಂಥದ್ದು. ಹೀಗೆ ಹಲವಾರು ಆಫರ್ಸ್ಗಳನ್ನ ಈ ಒಂದು ಆಕ್ಸಿಸ್ ನಿಯೋ ಕ್ರೆಡಿಟ್ ಕಾರ್ಡಲ್ಲಿ ನಾವು ಪಡ್ಕೊಳ್ಬೋದು. ಆಮೇಲೆ ವಿಶೇಷವಾಗಿ ಈ ಕ್ರೆಡಿಟ್ ಕಾರ್ಡಲ್ಲಿ ಒಂದು ಬೆಸ್ಟ್ ಆಪ್ಷನ್ ಏನಪ್ಪಾ ಅಂತಂದರೆ, ಇನ್ ಕೇಸ್ ಏನಾದರೂ ಫ್ರಾಡುಲೆಂಟ್ ಟ್ರಾನ್ಸಾಕ್ಷನ್ ಆಯಿತು ಅಥವಾ ಕಾರ್ಡ್ ಏನಾದರೂ ಕಳೆದೋಯ್ತು ಅಂದರೆ ಅದಕ್ಕೂ ಸಹಿತ ಇವರು ಪ್ರೊಟೆಕ್ಷನ್ ಕೊಡ್ತಾ ಇರುವಂಥದ್ದು. ಆಮೇಲೆ ಈ ಕ್ರೆಡಿಟ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸೋಕೆ ಏನೆಲ್ಲ ಒಂದು ಎಲಿಜಿಬಿಲಿಟಿ ಇರಬೇಕು ಅಂತ ನೋಡೋದಾದ್ರೆ, ನಿಮ್ಮ ವಯಸ್ಸು 21ರಿಂದ 60 ವರ್ಷದೊಳಗಿರಬೇಕು. ಸ್ಯಾಲ್ರಿಡ್ ಇದ್ರೂ ಸಹಿತ ಕೊಡ್ತಾರೆ, ಇವನ್ ಸೆಲ್ಫ್ ಎಂಪ್ಲಾಯ್ಸ್ ಇದ್ರೂ ಸಹಿತ ಕೊಡ್ತಾರೆ. ಇನ್ ಕೇಸ್ ನೀವು ಜಾಬ್ ಮಾಡ್ತಾ ಇದ್ದೀರಾ ಅಂತಂದರೆ ನಿಮ್ಮ ಸ್ಯಾಲ್ರಿ ಮಂತ್ಲಿ 21,000 ರೂಪಾಯಿ ಇರಬೇಕಾಗತ್ತೆ. ಸೆಲ್ಫ್ ಎಂಪ್ಲಾಯ್ಸ್ ಇದ್ರಿ ಅಂತಂದರೆ ಒಂದು 30,000 ರೂಪಾಯಿವರೆಗೂ ನಿಮ್ಮ ಒಂದು ಇನ್ಕಮಲ್ಲಿ ಇರಬೇಕಾಗತ್ತೆ ಪ್ರತಿ ತಿಂಗಳು. ಇನ್ ಕೇಸ್ ನೀವೇನಾದರೂ ಈ ಒಂದು ಕ್ರೆಡಿಟ್ ಕಾರ್ಡ್ಗೆ ಅರ್ಜಿ ಸಲ್ಲಿಸ್ತೀರಾ ಅಂತಂದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ. ಆ ಒಂದು ಲಿಂಕ್ ಮೂಲಕ ನೀವು ಆರಾಮಾಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ನಿಮ್ಮ ಒಂದು ಎಲಿಜಿಬಿಲಿಟಿ ಮೇಲೆ ಈ ಒಂದು ಕ್ರೆಡಿಟ್ ಕಾರ್ಡ್ ನಿಮಗೆ ಸಿಗ್ತಾ ಇರುವಂಥದ್ದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.